ಕೊಂಡಾಡುವ doctor Sudhakar, doctor P C Sudhakar ಅವರಿಗೆ ಈ ಹೊತ್ತಿನ ಯಶೋಗಾಥೆಯ ಗೌರವಾದರ. ಅವರ ಸಾಧನೆಯ ಹಾದಿಯ ಒಂದು ಧ್ವನಿ ಚಿತ್ರಿಕೆ ಇದೀಗ ನಿಮ್ಮ ಮುಂದೆ.
ಅದು ಸಾಲಿಗ್ರಾಮ ಆಂಜನೇಯ ದೇವಸ್ಥಾನ ರಸ್ತೆಯಲ್ಲಿನ ಒಂದು ಪುಟ್ಟ ಕ್ಲಿನಿಕ್. ಅದರೊಳಗೊಂದು ಬೆಂಚು, ಮತ್ತೊಂದು ಕಪಾಟು. ಆ ಕಪಾಟಿನಲ್ಲಿ ಟಾನಿಕ್ಕು, ಸಿರಪ್ಪು, ಬಾಟಲಿಗಳ ದಟ್ಟಣೆ. ಅದರ ಪಕ್ಕದಲ್ಲೇ ರೋಗಿಗಳು ಮಲಗಬಹುದಾದ ಹಾಸಿಗೆ. ಆ ಹಾಸಿಗೆಯ ಮಗ್ಗುಲಿಗೊಂದು ಮೇಜು. ಅದೇ ಮೇಜಿಗೆ ಆತುಕೊಂಡು ಕುರ್ಚಿಯೊಂದು ಇದೆಯಾದರೂ ಆ ಕ್ಲಿನಿಕ್ಕಿನ ವೈದ್ಯರು ಆ ಕುರ್ಚಿಯಲ್ಲಿ ಕುಳಿತುಕೊಂಡದ್ದನ್ನು ಇಡೀ ಸಾಲಿಗ್ರಾಮಕ್ಕೆ ಸಾಲಿಗ್ರಾಮ ಪೇಟೆಯೇ ನೋಡಿರೋದು ಡೌಟು. ಹಾಗೆ ಮೇಜಿಗೆ ಆತುಕೊಂಡು ನಿಂತೇ ಇರುವ ಅವರ ಎದುರಿನಿಂದ ಆರಂಭಗೊಳ್ಳುವ ಮಕ್ಕಳ ತಪಾಸಣೆಗೆಂದು ಬಂದವರ ಕ್ಯೂ ಹೊರಗಿನ ರಸ್ತೆಯ ತನಕವೂ ಬೆಳೆದು ನಿಂತಿರುತ್ತದೆ. ಕೆಲವೊಮ್ಮೆ ಅದು ಓರೆಕೋರೆಯಾಗಿ ಹಬ್ಬಿ ಪಕ್ಕದ ಟೈಲರ್ ಅಂಗಡಿಯನ್ನು ದಾಟಿ ಮತ್ತೊಂದು ಯೂಟರ್ನ್ ತೆಗೆದುಕೊಂಡು ಅವರ ಕ್ಲಿನಿಕ್ ಬಾಗಿಲಿಗೆ ಬಂದು ನಿಲ್ಲುವುದೂ ಉಂಟು. ಅದು ಸುಧಾ ಕ್ಲಿನಿಕ್. ಸಾಲಿಗ್ರಾಮ ಹಾಗೂ ಅದರ ಸುತ್ತಲಿನ ನಾಲ್ಕೂರ ಜನರ ಪಾಲಿನ ದೇವರಂತಹ ಡಾಕ್ಟ್ರು ಸುಧಾಕರ್ ಡಾಕ್ಟ್ರ ಸುಧಾ ಕ್ಲಿನಿಕ್. ವೈದ್ಯೋ ನಾರಾಯಣೋ ಹರಿಹಿ ಎನ್ನುವುದು ಒಂದು ಲೋಕೋಕ್ತಿ. ಆದರೆ ಇವತ್ತಿಗದು ರೋಗಿಯ ಕಿಸೆ ಹರಿ ಎನ್ನುವ ಹಂತಕ್ಕೆ ತಲುಪಿರುವುದು ಕಹಿ ಸತ್ಯ. ಆದರೆ ಕಳೆದ ಮೂರು ದಶಕಗಳಿಂದ ಜನಸೇವೆಯೇ ಜನಾರ್ದನ ಸೇವೆ ಎಂದು ಕ್ಲಿನಿಕ್ ಬಾಗಿಲು ತೆರೆದು ನಿಲ್ಲುವ ಸುಧಾಕರ್ ಡಾಕ್ಟರ ಫೀಸು ಐದು ರೂಪಾಯಿಯಿಂದ ಹತ್ತಕ್ಕೆ, ನಂತರ ಇಪ್ಪತ್ತಕ್ಕೆ ತೆವಳಿಕೊಂಡು ಬಂದು ಇದೀಗ ಮೂವತ್ತು ರೂಪಾಯಿಗೆ ಬಡ್ತಿ ಪಡೆದಿದೆ. ಕೆಲವೊಮ್ಮೆ ಅದು ಎಂತದೂ ಆತಿಲ್ಲ, ಹೆದರಬೇಡಿ, ಮಾತ್ರೆ ಎಂತ ಬೇಕಾತಿಲ್ಲ ಎಂದು ಮಗುವಿನ ಬೆನ್ನು ತಟ್ಟಿ ಕಳುಹಿಸುವುದರಲ್ಲೂ ಮುಗಿಯುತ್ತದೆ. Less medication is the best medication ಎಂದು ಅದ್ಯಾವ ಪುಣ್ಯಾತ್ಮ ಪ್ರೊಫೆಸರ್ ಇವರಿಗೆ ಬೋಧನೆ ಮಾಡಿದರೋ ಗೊತ್ತಿಲ್ಲ. ಇಂದಿಗೂ ಸುಧಾಕರ್ ಡಾಕ್ಟರ್ದು ಮಿತ ಔಷಧಿ ಚೀಟಿ. ಕೆಲವೊಮ್ಮೆ ಇವರದೇ ಕಪಾಟಿನಿಂದ ಒಂದು ಸಿರಪ್ ಮತ್ತೆರಡು ಜಾತಿಯ ಬಿಳಿ ಬಣ್ಣದ ಮಾತ್ರೆಗಳಲ್ಲೇ ಇವರ ಪರೀಕ್ಷೆ ಮುಗಿಯುತ್ತದೆ. ಮಕ್ಕಳ ಮುಖದೆದುರು ಒಂದು ಚಿಟಿಕೆ ಹಾಕಿ ಕೆನ್ನೆ ಹಿಂಡಿದರೆಂದರೆ ಅದೆಂತಹ ಜ್ವರದ ಮಗುವು ಒಮ್ಮೆ ಇವರನ್ನು ನೋಡಿ ಬೊಚ್ಚು ಬಾಯಿ ಅಗಲಿಸಿ ನಗದೇ ಇರದು. ಕೋವಿಡ್ ಸಂಕಷ್ಟದಲ್ಲಿ ಜಗತ್ತೇ ಬಾಗಿಲೆಳೆದುಕೊಂಡರೂ ಸುಧಾಕರ ಡಾಕ್ಟರರ ಸುಧಾ ಕ್ಲಿನಿಕ್ ಶಟರ್ ತೆರೆದೇ ಇತ್ತು. ಹಾಗೆ ತೆರೆದೇ ಇದ್ದ ಕಾರಣಕ್ಕೆ ಕೊರೋನಾ ವೈರಸ್ ಡಾಕ್ಟರನ್ನು ಬಿಡಲಿಲ್ಲ. ಸಾಲಿಗ್ರಾಮದ ಜನ ಆಂಜನೇಯನಿಗೆ ಎಳ್ಳೆಣ್ಣೆ ಒಪ್ಪಿಸಿ ಡಾಕ್ಟರ್ ಆರೋಗ್ಯಕ್ಕಾಗಿ ಸಾಮೂಹಿಕವಾಗಿ ಮೊರೆಯಿಟ್ಟರು. ಹಾಗೆ ಕೆಲವೇ ದಿನಗಳಲ್ಲಿ ಗುಣಮುಖರಾದ ಡಾಕ್ಟರ್ ಮಾರನೇ ದಿನವೇ ಕ್ಲಿನಿಕ್ ತೆರೆದು ಜನರ ಸೇವೆಗೆ ನಿಂತಾಗಿತ್ತು. ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಕ್ಲಿನಿಕ್ಗೆ ರಜೆ ಹಾಕುವುದು ಹೇಗೆ ಎಂದು ತಲೆಕೆಡಿಸಿಕೊಂಡಿದ್ದ ಡಾಕ್ಟರು ರಜೆಯನ್ನು ಒಂದು ಒಪ್ಪತ್ತಿಗೆ ಇಳಿಸಿ ತರಾತುರಿಯಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಬಂದದ್ದನ್ನು ಸಾಲಿಗ್ರಾಮದ ಜನ ಯಾವತ್ತಿಗೂ ಮರೆಯಲಾರರು.
ಡಾಕ್ಟ್ರೇ, ಈ ಸಲ ಅಭಿಮತ ಸಂಭ್ರಮದಲ್ಲಿ ಯಶೋಗಾಥೆ ಗೌರವಾದರ ನಿಮಗೆ ಸಲ್ಲಿಸುವುದು ಎಂದು ನಾವು ನಿರ್ಣಯಿಸಿದ್ದೇವೆ. ದಯಮಾಡಿ ಬ್ರಹ್ಮಾವರಕ್ಕೆ ಬಂದು ಸ್ವೀಕರಿಸಬೇಕು ಎಂದು ಇವರಿಗೆ ಫೋನಾಯಿಸಿದಾಗ ಕ್ಲಿನಿಕ್ ಮುಚ್ಚಿ ಬರುವುದೇ ಕಷ್ಟ ಮರಾಯ್ರೆ ಎಂದಿದ್ದರು ಡಾಕ್ಟರ್. ಆದರೂ ಡಾಕ್ಟ್ರು ನಮ್ಮ ಗೌರವ ಸ್ವೀಕರಿಸಲು ಬಂದಾರು ಎನ್ನುವ ಆತ್ಮವಿಶ್ವಾಸದಲ್ಲೇ ನಾವು ಮುಂದುವರಿದಿದ್ದೆವು. ಡಾಕ್ಟ್ರು ಬಂದಿದ್ದಾರೆ. ಊರೂರು ದೇವರು ಎಂದು ಕೊಂಡಾಡುವ ಮಕ್ಕಳ ಡಾಕ್ಟ್ರು ಈ ಹೊನ್ನ ಸಂಜೆಯಲ್ಲಿ ತಮ್ಮ ಬದ್ಧತೆ, ವೃತ್ತಿಪರತೆ, ಸೇವಾ ತತ್ಪರತೆಯ ಕಾರಣಗಳಿಗಾಗಿ ನಮ್ಮ ಗೌರವಾದರಕ್ಕೆ ಭಾಜನರಾಗುತ್ತಿದ್ದಾರೆ. ಈ ವೇಳೆ ಅಲ್ಲೆಲ್ಲೋ ಜ್ವರದ ಕಂಗಳ ಮಕ್ಕಳು ಅರೆ ಮಂಪರು ನಿದ್ದೆಯಲ್ಲೇ ತಮ್ಮ ಪುಟಾಣಿ ಕೈಗಳನ್ನು ತಟ್ಟುತ್ತಾ ಡಾಕ್ಟ್ರನ್ನು ಅಭಿನಂದಿಸುತ್ತಿರಬಹುದು. ನಾವು ಜೋರಾಗಿ ಚಪ್ಪಾಳೆ ತಟ್ಟೋಣ. ಡಾಕ್ಟರ್ ಸುಧಾಕರ್ ಎನ್ನುವ ಮಕ್ಕಳ ಧನ್ವಂತರಿಯನ್ನು ಮನಸಾರೆ ಅಭಿನಂದಿಸೋಣ. ಡಾಕ್ಟ್ರೇ ನಮಸ್ಕಾರ, ಮತ್ತೆ ಸಿಗೋಣ.